Prajwal Revanna pen drive case ಬಂದಾಗ ಇದೇ ಮಹಿಳಾ ಹೋರಾಟಗಾರರು ಮೊದಲಿಗೆ ಬಂದರು. ಬಂದ ಮೇಲೆ ಎಷ್ಟೋ ಕಡೆ ನನಗೆ ಇದು ತಗೋಬಾರ್ದು ನೀನು, ನಲವತ್ತು ವರ್ಷ ಆ ಕ್ಷೇತ್ರದ ಜನರೇ ಬಾಯಿ ಬಿಟ್ಟಿಲ್ಲ ಅಂತ ಹೇಳಿದ್ರು. ಎಲೆಕ್ಷನ್ ಹಿಂದಿನ ದಿವಸ ನನ್ಗೆ ಅದೆಲ್ಲ ಮ್ಯಾಟ್ರೇ ಆಗಲ್ಲ. ಎಷ್ಟು ದಿನ ಆ ಕುರ್ಚಿ ಮೇಲೆ ಇರ್ತೀನಿ, ಮನ್ಸಾಕ್ಷಿ ಕರೆಕ್ಟಾಗಿ ಕೆಲಸ ಮಾಡ್ತೀನಿ, ಅಷ್ಟೇ ಗೊತ್ತಿರೋದು ನನಗೆ. ಮಾರನೇ ದಿನ ಪ್ರೆಸ್ ಮೀಟ್ ಕರೆದೆ, ಮುಖ್ಯಮಂತ್ರಿಗಳಿಗೆ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಹಾಕಿ ನೂರಾರು ಹೆಣ್ಣು ಮಕ್ಕಳ ಮಾನಹಾನಿ ಅವರ ಘನತೆಗೆ ಧಕ್ಕೆ ಆಗಿದೆ, ಇದನ್ನ ಯಾವುದೇ ಕಾರಣಕ್ಕೂ ಎಕ್ಸ್ಕ್ಯೂಸೇ ಇಲ್ಲ ಅಂತ. ಎರಡನೇದು, ಯಾರೇ ಮಾತಾಡಿದ್ರು ಬಿಡ್ತಾ ಇರಲಿಲ್ಲ ನಾನು. ನಮ್ಮ ಹುಬ್ಳಿಯಲ್ಲಿ ಹೆಣ್ಮಗಳದು ಫಸ್ಟ್ ಹತ್ಯೆ ಆಗತ್ತೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ. ಮೂರನೇ ದಿನ ನಾನು ಹೋಗ್ತೇನೆ. ಮುಖ್ಯಮಂತ್ರಿಗಳಿಗೆ ಅವತ್ತು ನಾನು ಹೇಳಿದೆ, ಬಂದ್ ಪತ್ರ ಬರೆದೆ, ಅದನ್ನ ಸ್ಪೆಷಲ್ ಕೋರ್ಟಿಗೆ ಕೊಡ್ಬೇಕು, ತೊಂಬತ್ತು ದಿನಗಳಲ್ಲಿ ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ. ನಂತರ ಮುಖ್ಯಮಂತ್ರಿಗಳು ಅದನ್ನ ಸ್ಪೆಷಲ್ ಕೋರ್ಟ್ಗೆ ಒಪ್ಸಿದ್ರು. ಅದಾದ್ಮೇಲೆ ಇನ್ನೊಂದು ಮಗಳದಾಗತ್ತೆ. ಅಣ್ಣ ಅವ್ರು ಹೇಳ್ದಂಗೆ ತಾಯಿ ತಂದೆ ಹೋಗ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ, ಅವನಿಂದ ಜೀವ ಬೆದರಿಕೆ ಇದೆ ಅಂತ. ಲೋಕಲ್ ಕಂಪ್ಲೇಂಟ್ ಪೊಲೀಸ್ ಸ್ಟೇಷನ್ ಅವರು ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಳಲ್ಲ. ನಾನು ಅದಾದ್ಮೇಲೆ ಈಗ ಎರಡೂವರೆ ತಿಂಗಳು ನಾನು ಏನ್ ಮಾಡಿದ್ದೀನಿ ಅನ್ನೋದಕ್ಕೆ ನಾನು ಪ್ರತಿಯೊಂದು ಎಸ್ ಪಿ, ಪ್ರತಿಯೊಂದು ಡಿ ಸಿ ಪಿ ಅವ್ರಿಗೂ ಲೆಟರ್ ಬರೆದಿದ್ದೀನಿ, ಪ್ರತಿಯೊಂದು ಜಿಲ್ಲಾಧಿಕಾರಿಗಳು, ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಸ್ಗೂ ಏನು ಪ್ರೊಟೆಕ್ಷನ್ ಆ ಮಕ್ಕಳನ್ನ ತಂದೆ ತಾಯಿ ನಿಮಗೆ ತಂದು ಬಿಟ್ಟಾಗ ತಂದೆ ತಾಯಿಗೆ ಏನಿದೆ, ಮಕ್ಕಳು ಇನ್ಸ್ಟಿಟ್ಯೂಷನ್ ಅಲ್ಲಿ ಇದ್ದಾರೆ, ಸೇಫ್ ಆಗಿದ್ದಾರೆ, ನೀವು ಅದಕ್ಕೆ ಏನು ವ್ಯವಸ್ಥೆ ಮಾಡಿದೀರಾ? ಇದು ನಾನು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಜೊತೆನೂ ಚರ್ಚೆ ಮಾಡಿದ್ದೀನಿ. ಪ್ರತಿಯೊಂದು ಜಿಲ್ಲಾಧಿಕಾರಿಗಳಿಗೂ ಲೆಟರ್ ಹಾಕಿದ್ದೀನಿ, ನೀವು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಸ್ಗೂ ಲೆಟರ್ ಹಾಕಿ ಕಂಪಲ್ಸರಿ ಅವ್ರು ಏನ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅದ್ರದ್ದು ರಿಪೋರ್ಟ್ ತರಿಸ್ಕೊಂಡು ನನಗೆ ವಾಪಸ್ ಕೊಡಿ ಅಂತ. ನಾನೇನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಕೋಡ್ ಆಫ್ ಕಂಡಕ್ಟ್ ಅಂತ ಮುಂದೆ ತಳ್ಳಿದ್ರು. ಮುಖ್ಯಮಂತ್ರಿಗಳ ಜೊತೆ ಕುತ್ಕೊಳ್ತೇನೆ. ಇದನ್ನ ಅಷ್ಟು ಸುಲಭವಾಗಿ ತಗೊಂಡ್ರೆ ಇವತ್ತು ಮಮತಾ ಹೇಳ್ಬೇಕಾದ್ರೆ ನಾನು ಒಬ್ಳು ತಾಯಿ, ಸೌಮ್ಯ, ಸಾರಿ ಪ್ರಬುದ್ಧ ಅವ್ರ ತಾಯಿ ಸೌಮ್ಯ, ನಾನು ಒಬ್ಳು ತಾಯಿ, ನನಗ್ ಗೊತ್ತು ಮಕ್ಕಳು ಅದೇ ವಯಸ್ಸಿನ ಮ ನನಗ್ ಮಗ ಇದ್ದಾನೆ, ಅವ್ರಿಗೆ ಮಗಳಿದ್ದಾಳೆ. ಆ ಕರೆಕ್ಟ್ ಡಿ ಸಿ ಪಿಗೆ ಫೋನ್ ಮಾಡಿದೆ ನಾನು, ಏನ್ರಿ ಯಾರು ಮಾಡಿದ್ದಾರೆ ಮೇಡಮ್? ಅದು ಅವಳೇ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಎಲ್ಲಾ ಕಡೆ ಮಾರ್ಕ್ ಇದೆ ನೋಡಿ. ತಾಯಿ ಇನ್ಸ್ಟಿಂಕ್ಟ್ ಎಷ್ಟು ಕರೆಕ್ಟು. ತಾಯಿ ಮಾತ್ರ ಹೇಳ್ತಾ ಇದ್ಲು, ಇದು ನನ್ನ ಮಗಳು ಮಾಡ್ಕೊಂಡಿಲ್ಲ, ಇದು ಕೊಲೆ. ಮತ್ತೆ ಮೇಡಮ್, ಯಾವುದೇ ಸಿ ಸಿ ಟಿವಿಯಲ್ಲೂ ಯಾರು ಎಂಟ್ರಿ ಆಗೋದಿಲ್ಲ, ಹೋಗೋದಿಲ್ಲ, ಇದನ್ನ ಹೇಳಿದ್ರು. ಅದಾದ್ಮೇಲೆ ಮತ್ತೆ ನಾನು ಡಿ ಸಿ ಪಿ ಫೋನ್ ಮಾಡಿದೆ, ಏನ್ರಿ ಕೊಲೆ ಅಂತೀರಾ ಈಗ ಅಂತ. ಹೌದು ಮೇಡಮ್, ಅವನೇ ಮಾಡಿದಾನೆ. ಹೆಂಗ್ರಿ ನೀವು, how you will come to judgement? ನೀವು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಹೆಣ್ಮಗಳು ಹೋಗ್ತಾಳೆ, ಅತ್ಯಾಚಾರ ಆಗಿರುತ್ತೆ, ನೀವ್ ಹೆಂಗ್ ಬಿಹೇವ್ ಮಾಡ್ತೀರಾ ರೀ? ಆ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕರೆಕ್ಟ್ ಆಗಿ ಹೋಗುವಂತ ಹೆಣ್ಮಗಳಿಗೆ ಸ್ಪಂದಿಸಿದ್ರೆ, ಅವಾಗಿಂದ ಅವಾಗ್ಲೇ ಆಕ್ಷನ್ ತಗೊಂಡ್ರೆ ಖಂಡಿತ ಮುಕ್ಕಾಲು.